ಸ್ವಲ್ಪ ಕಿರಿಕು ಗುರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ, ಬೀಳೋಲ್ಲ, ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ, ನಾವು ಸ್ವಲ್ಪ, ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕೊಡಿ ಸರಿ.
ಎಷ್ಟು ವರ್ಷ ಆಯ್ತು ಅಂಗಡಿ ಮಾಡಿ ನೀವೆಲ್ಲ?
ಒಂದು ಕೊಡಿ ಗಂಜಿ ಗಂಜಿ ನೋಡಿ, ನೀರೇ ಕೊಡಿ, ನೀರು.
ಆ ಡೈರಿ ಕೊಡಿ ಇಲ್ಲ. ಎಂತ ಹೆಸರು ನಿಮ್ದು?
ಶ್ರೀನಿವಾಸ ಶ್ರೀನಿವಾಸ ಪೂಜಾರಿ.
ಹಾ, ಶ್ರೀನಿವಾಸ್ ಪೂಜಾರಿಯಾ?
ಎಂತ?
ರಾಘವಣ್ಣ ಅಲ್ಲ?
ಹೌದು.
ನಾನು ಡಿ ಸಿ ಆಫೀಸ್ ರಜೆ ಇವತ್ತು.
ಡಿ ಸಿ ಆಫೀಸ್ ರಜೆ ಒಂದು ಸರ್ವೆ ಇತ್ತು ಮಾರ್ರೆ.
ಏನ್ ಇಲ್ಲಿ ನಮ್ಮೂರು ಬರ್ರಿ.
ಅಂದ್ರೆ ಇಲ್ಲ ಅಂಗಡಿಗಳ ಗೂಡಂಗಡಿದೆಲ್ಲ ಒಂದು ಹಫ ಹೊಸ ಆಫರ್ ಬಿಟ್ಟಿದೆ ಈಗ ಡಿ ಸಿ ಆಫೀಸಿಂದ.
ಹ.
ಎಂತಂದ್ ಹೇಳ್ರಿ, ಎಷ್ಟು ಗೂಡಂಗಡಿಗಳಿದ್ದು ತುಂಬಾ ವರ್ಷದಿಂದ ಇದ್ದು ಗೂಡಂಗಡಿಗಳಿದ್ರೆ.
ಅದ ಅದ ಎಂತ ಹೊಸ ಭಾಗ್ಯ ಅಲ್ಲ ಎಂತ ಅಂತ ಊರಂಗಡಿ
ಹೌದು, ಗೂಡಂಗಡಿ ಭಾಗ್ಯ, ಗೂಡಂಗಡಿ ಭಾಗ್ಯ. ಹಾ, ಅದ್ ಎಂತಂದ್ ಹೇಳ್ರಿ, ಎಷ್ಟು ಗೂಡಂಗಡಿ ಇತ್ತಂದ್ರ ಸರ್ವೆ ಮಾಡ್ಕೊಂಡ ಆ
ಅಲ್ಲ, ಲಾಸ್ಟ್ ಟೈಮ್ ನಾ ಕೊಟ್ಟದ್ದು ಫೈವ್ ಹಂಡ್ರೆಡ್
ಅದ್ ಮಾಡು. ಅದು ಇವ್ರ ಹತ್ರ ನಾ ಇವ್ರ ಹತ್ರ ಹೇಳಿದ ನೀವು ಅದಿನ.
ಅದು ಮೂವ್ ಮಾಡುವ ಬರುವಾರ ಆಗ್ತದೆ. ಬರುವಾರ ನೀವು ಅಲ್ಲಿ ಡಿ ಸಿ ಆಫೀಸ್ ಬನ್ನಿ, ಹಾಂ ಮಾಡಿಕೊಡುವ.
ಮಾಡಿ ಮಾರೆ, ದಮ್ಮಯ್ಯ ಹೊಡಿಕ್ ಮಾರೆ. ನಿಮ್ದೊಂದು ನೀವೆಲ್ಲ ಡಿ ಸಿ ಆಫೀಸ್ ಕೆಲಸ ಅಂದ್ರೆ ಆರಾಮ್ ಕೆಲಸ ಅಲ್ಲ ನಿಮ್ದೆಲ್ಲ ಒಂದು ರೀತಿ. ಹ?
ಹೋಯ್, ಎಂತ ಹೆಸರು ನಿಮ್ದ? ಶ್ರೀನಿವಾಸ್ ಪೂಜಾರಿ.
ಈ ಗೂಡ ಅಂಗಡಿಗೆಲ್ಲ ಒಂದು ಸ್ಕೀಮ್ ಬಂದಿದೆ ಹೊಸ್ತು.
ಗೂಡಂಗಡಿಗೆಲ್ಲ ಒಂದು ಸ್ಕೀಮ್ ಬಂತು ಹೋಯ್. ಎಂತಂದೇಳಿ ತುಂಬಾ ವರ್ಷದಿಂದ ಇದ್ದಂತ ಗೂಡಂಗಡಿ ಆದಿದ್ರೆ ಗೂಡಂಗಡಿ ಭಾಗ್ಯ ಅನ್ಕಂಡು ಡಿ ಸಿ ಆಫೀಸಿಂದ ಒಂದು ಹೊಸ ಇದದು. ಎಂತಂದ ಹೇಳಿದ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಸಿಕ್ಕತ್ತೆ.
ಈಗ ಎಲ್ಲ ಗೂಡ ಅಂಗಡಿ
ಹತ್ತು ಸಾವಿರ ರೂಪಾಯಿ ಪುನರುತ್ಥಾನ ಅಂದ್ರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಹತ್ತು ಸಾವಿರ ರೂಪಾಯಿ. ನೀವು ಎರಡು ವರ್ಷ ನಾವು ಕೊಟ್ಟ ಮೇಲೂ ಎರಡು ವರ್ಷ ನೀವು ಕಂಟಿನ್ಯೂ ಇಲ್ಲೇ ಗೂಡಂಗಡಿ ಇಲ್ಲೇ ಜಾಗದಲ್ಲಿ ಇದ್ದದಿದ್ರೆ ಅದು ಮನ್ನಾ ಆಗ್ತದೆ. ಇಲ್ಲ ನೀವು ಎರಡು ಎರಡು ಹಾ ಹಾ ಎರಡು
ಅದು ಆಕ್ಚುಲಿ ಹತ್ತು ಹದಿನೈದು ಸಾವಿರ
ಇಲ್ಲ ಇಲ್ಲ, ಹತ್ತು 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 ಹತ್ತಾಯ್ತು, ಹತ್ತು ಸಾವಿರ.
ಅದೀಗ ಹತ್ತಾಯ್ತು, ಹತ್ತು ಫೈನಲ್ ಆಯ್ತು.
ಕಡಿಕೆ ಎರಡು ವರ್ಷ ಬಿಟ್ಟು ನೀವು ಗೂಡಂಗಡಿ ನೀವು ಬೇರೆಯವ್ರಿಗೆ ಕೊಡ್ತೀರೋ ಅಥವಾ ನೀವು ಕೈದ್ ಮಾಡ್ತೀರೋ ರೋಡಿಗೆ ಹೋಯ್ತು ಆ ತರ ಎಲ್ಲ ಪ್ರಸಂಗ ಬಂದಿದ್ರೆ ನೀವು ಹತ್ತು ಸಾವಿರ ರೂಪಾಯಿ ವಾಪಸ್ ಕಟ್ಟು. ನಿಮ್ ಹೆಸರು ಆಧಾರ್ ಕಾರ್ಡ್ ಇದ್ರೆ ನಿಮ್ ಬ್ಯಾಂಕ್ ಅಕೌಂಟ್ ಎಲ್ಲಿತ್ತು ಅಲ್ಲಿಗೆ ಲಿಂಕ್ ಆಗ ಒಂದೇ ಪೋಸ್ಟ್ ಆಫೀಸ್ ನಿಮ್ಮ ಅಕೌಂಟ್ ಇದ್ರೆ ಅಲ್ಲಿಗೆ ಬರ್ತದೆ. ಒಂದು ಮೂರು ದಿನದಲ್ಲಿ ಕ್ರೆಡಿಟ್ ಅಕೌಂಟ್. ನಿಮ್ಮ ಆಧಾರ್ ಕಾರ್ಡ್ ನಂಬರ್, ನಿಮ್ಮ ಹೆಸರು, ಅಡ್ರೆಸ್ ಕರೆಕ್ಟ್ ಇರ್ತದೆ. ಎಂತ ಹೆಸರು ನಿಮ್ದು?
ಶ್ರೀನಿವಾಸ
ಅಂಗಡಿ ಹೆಸರು ಎಂತ ಇತ್ತಾ?
ಮೊದಲು ದುರ್ಗಾ ಪರಮೇಶ್ವರ ಅಂತ ಇತ್ತು, ಇದು ಗೂಡಂಗಡಿ ಇಲ್ಲ ರೋಡಲ್ಲಿ ಇದ್ದಿತ್ತು.
ಓಕೆ,
ಓನರ್ ಬಿಲ್ಡಿಂಗ್ ಮಾಡಿಕೊಟ್ರು. ಆಮೇಲೆ ನಮ್ದು ಫೇವರೇಟ್ ಇದರಿಂದ ನಾವು ಜೀವನ ಮುಂದೆ ಸಾಧನೆ ಮಾಡೋದು.
ಶ್ರೀನಿವಾಸ್ ಪೂಜಾರಿಯಾ?
ಹಂಗೆ ಇದಂತ ಇದನ್ನ ತೆಗಿಲೇ ಇಲ್ಲ ನಾನು.
ಹಾ,
ಬಿಲ್ಡಿಂಗ್ ಒಳಗೆ ಇದನ್ನ ಇಟ್ಕೊಂಡಿದ್ದೆ, ರೋಡಾಗೆ ಇದು ಚಲೋ ಆಯ್ತು, ಮನೆಗಿತ್ತು
ಹೌದು. ನಿಮ್ದು ಆಧಾರ್ ಕಾರ್ಡ್ ಅಂತ ಇತ್ತಾ? ನಿಮ್ಮದು ಕಾಪಿ ಅಂತ ಇಲ್ಲ?
ಆಧಾರ್ ಕಾರ್ಡ್ ನಂಬರ್ ಅವರು ಸಿಗ್ಬೋದಾ?
ಮನೆಗೆ
ಕೇಂದ್ರೆ ಕೇಂದ್ರ ಹೇಳುದಿಲ್ಲ ಅಲ್ಲ, ಹೇಳೋರು ಯಾರಿಲ್ಲ?
ಅವರಿಗೆ ಮತ್ತೆ ನಮ್ಮ ಹೆಂಡತಿ
ಹಾಂ ಹಾಂ.
ಹಾ ಹಾ ಹಾ. ನಿಮ್ದು ಫೋನ್ ಪೇ ಇದ್ರದ್ದು ಯಾವ ನಂಬರಿಗೆ ಬರ್ತದೆ?
ವಿನಯ್
ಅಲ್ಲ ಅಲ್ಲ, ನಂಬರ್ ಯಾರದ?
ನಲವತ್ತೈದು. ಫೋನ್ ಫೋನಾ ನಂಬರ ನಂದೇ ಫೋನ್ ಪೇ
ಹ್ಮ್, ಹಲೋ.
ನಿಮ್ದು
ನಮ್ಮ ಅಕೌಂಟಿಗೆ.
ಹ್ಮ್ ಹ್ಮ್ ಈಗ
ಅದೀಗ ಎಲ್ಲ ಬದಿಲಿ ಕಣ್ ಕಣ್ಣು ಮಾಡ್ಕೊಂಡು ಹೋಗ್ತಾ ಇತ್ತು.
ಎಂತ ಶೆಕೆ ಅಣ್ಣ.
ಹೌದು ಹೌದು, ತುಂಬ ಸೆಕೆ
ಇಲ್ಲಿ ಬನ್ನಿ, ಇಲ್ಲ ಸಂಜೀವ ಪೂಜಾರಿ. ಇಲ್ಲೊಂದ್ ಸೈ ಇಲ್ಲೊಂದ್ ಸೈನ್ ಮಾಡಿ.
ಹಾಂ ಸರಿ ಸರ್, ಬನ್ನಿ.
ರಾಘವಣ್ಣ ನಾ ಬರ್ತೆ, ಕಳೆ ಸಿಗ್ತೆ, ಚೂರು ಅರ್ಜೆಂಟ್
ಅಡ್ಡಿಲ್ಲ ಅಡ್ಡಿಲ್ಲ, ಹಾ ಅಡ್ಡಿಲ್ಲ, ಇಲ್ಲೊಂದ್ ಅಡ್ಡಿಲ್ಲ ಅಡ್ಡಿಲ್ಲ. ನಿಮ್ದೊಂದು ಫೈಲ್ ಈ ಸಲ ಇದ್ ಮಾಡುವ ಸೈನ್.
ಮಾಡು ಮಾಡ್ಕೆ.
ಅದೊಂದು ಮೂವ್ ಮಾಡುವ, ಫೋನ್ ಮಾಡ್ತೇನೆ ನಾನು.
ಸರಿ ಸರಿ, ಫೋನ್ ಮಾಡಿ.
ಅಡ್ಡಿಲ್ಲ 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 ಅಡ್ಡಿಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ, ಬನ್ನಿ ಬನ್ನಿ. ಇದು ಎಂತಂತ ಹೇಳ್ರೆ, ನಾಳೆಗೆ ಇನ್ನೊಂದು ಹುಡುಗ ಬರ್ತಾ ಇಲ್ಲಿಗೆ, ಇನ್ನೊಂದು ಹುಡುಗ ಬರ್ತಾ.
ಪೂಜೆ ನಾನು ತರಿಸಿ ಇಡ್ತೇವೆ ಆಯ್ತಾ, ನಮ್ಮ ಮನೆಗೆ ತಗೋ ಪಪ್ಪ ತಗೋ.
ಹಾ, ನೀವು ಆಧಾರ್ ಕಾರ್ಡ್ ತರ್ಸಿಡಿ. ಬಟ್ ಎಂತಂದ ಹೇಳ್ರೆ, ಒಂದ್ ಅಪ್ಲಿಕೇಶನ್ ಅಪ್ಲಿಕೇಶನ್ ಫೀಲ್ ತಕೊಂಡ್ ಬರ್ತಾ ಹುಡುಗ.
ನಂಬರ್
ಆಯ್ತು
ನಮ್ಗೆ ಈಗ ಎಂತಂತ ಹೇಳಿದ್ರೆ ನೀವು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ರದ್ದು ಕನ್ಸಲ್ಟೆನ್ಸಿ ಫೀಸ್ ಕೊಡ್ಕತ್.
ಫೀಸ್ ಒಂದು ಕೊಡ್ತಾ.
ಗೊತ್ತಾ?
ಹಾ,
ಹಾಂ,
ಗೊತ್ತಿಲ್ಲ, ನಾನು ಈಗ ಓಪನ್ ಮಾಡೋದಷ್ಟೇ. ನಾನು ಸಂಜೆ ಮೇಲೆ ವ್ಯಾಪಾರ, ಬೆಳಿಗ್ಗೆಲ್ಲ ಬಂದಿರುತ್ತೆ.
ಹ್ಮ್,
ಈಗ ಮತ್ತೆ ಹನ್ನೊಂದು ಗಂಟೆ ಬಂದು ರಾತ್ರಿ ಒಂದು ಒಂಬತ್ತರ ಹತ್ತು ಗಂಟೆವರೆಗೆ ಇರುತ್ತೆ. ಅವನ ಹತ್ರ ಕೊಟ್ಟು ಕಳಿಸ್ತೇವೆ ನಾಳೆ. ಈಗ
ಎಂಥದ್ದು ಇಲ್ಲ ಈಗ
ನಿಮ್ದು ಒಂದು ಹದಿನೈದು ಸಾವಿರ ಫೋನಿಗೆ ಹ್ಞೂ
ಹಾಗಂತ.
ನಿಮ್ಮ ನಂಬರ್ ಒಂದು ಹೇಳಿಬಿಡಿ ಅಲ್ಲ.
ನಿಮ್ಮ ನಂಬರ್ ಹೇಳಿ.
ತೊಂಬತ್ತೊಂದು ನಲವತ್ತೊಂದು.
ತೊಂಬತ್ತೊಂದು. ಇದ ಆ ಎಷ್ಟು ಜನ ಇರ್ತೀರಿ ನಿಮ್ಮ ಮನೆಗೆ?
ಅಂತಾರೆ ಇವನನ್ನ ಗೋವಿಂದ, ಇವನ್ ನಂಬಿದ್ರೆ ಮಾತ್ರ.
ಈ ಇದ್ರ ಬಗ್ಗೆ ನಿಮ್ಮ ಮಾಹಿತಿ ಇಲ್ಲ, ಗೂಡಂಗಡಿ ಬಗ್ಗೆ?
ಗೋಡಂಬಿ ಒಂದು ಟೈಮ್ ಬಂದಿದ್ದು ಮರ್ರೆ, ನಾವು ಆಗಲೇ ಆಚೆಗೆ ಬಂದಿಗೆ ಅದು I D card ಎಲ್ಲ ಮಾಡಿದ್ದು ನಾವು ಮುನ್ಸಿಪಾಲ್ಟಿಯಲ್ಲಿ.
ಹಾ
ಅದು ಹೋಗಿ ಕೇಂದ್ರೆ ನೀವು ಅಷ್ಟರೊಳಗೆ ನಾನು ಬಿಲ್ಡಿಂಗ್ ಬಂದಾಯ್ತು.
ಹಾ ಹಾ.
ಶಿಫ್ಟ್ ಆಯ್ತು ನಾನು ಒಂದು ಆರು ತಿಂಗಳೇನು ಆಯ್ತು ಶಿಫ್ಟ್ ಆಯ್ತು.
ಹಾ
ಈಗ ಮೊದಲು ಗೂಡಂಗಡಿಗೆ ತಾತ್ಕಾಲಿಕ ಲೈಸೆನ್ಸ್ ಕೊಡ್ತಿದ್ದೆ, ಈಗ ಅಂದ್ರೆ ಬಿಲ್ಡಿಂಗಿಗೆ ಲೈಸೆನ್ಸ್, ಈಗ ಗೂಡಂಗಡಿ ಕ್ಯಾನ್ಸಲ್ ಮಾಡಿ ಬಿಲ್ಡಿಂಗ್ ಲೈಸೆನ್ಸ್ ಈಗ.
ಹೌದು ಹೌದು. ಹಾ ಹಾ ಹಾ
ಹಂಗಾಗಿ ಗೂಡಂಗಡಿ ಇಲ್ಲಲ್ಲ ಮಾರ್ರೆ, ನಿಮ್ದು ಕೊಡೋಕ್ಕಾಗೋದಿಲ್ಲ ಅಂತ.
ಹಾ ನಿಮ್ಗೀಗ ಅಂದ್ರೆ
ನಮ್ದೀಗ ಗೂಡಂಗಡಿ ಬರುದಿಲ್ಲ, ಈಗ ಬಿಲ್ಡಿಂಗ್ ಒಳಗೆ ಬಂತಲ್ಲ, ಹಂಗಾಗಿ ಗೂಡಂಗಡಿಗೆ ಅನ್ವಯಿಸುವುದಿಲ್ಲ.
ಬಿಲ್ಡಿಂಗ್ ಒಳಗೆ ಬಂತು. ಹೌದು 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 ಹೌದು
ಅದು ಯಾರ ಕೇಂದ್ರ ಗೂಡು ಮಾತ್ರ ಇತ್ತು ಅಷ್ಟು ಬಿಟ್ರೆ ಬಿಲ್ಡಿಂಗ್ ಒಳಗಿತ್ತಲ್ಲ.
ಹಾ ಹೌದು ಹೌದು
ಇದು ಯಾಕಂದ್ರೆ ನನ್ನ ಹಳೆ ನೆನಪು, ನಾವು ಸಾವಿರ ನನ್ನ ಇದು ಇರಬೇಕಾಯ್ತು ಅಂತೇಳಿ ಅಷ್ಟೇ, ಮತ್ತೆಂತ ಇಲ್ಲ.
ಹೌದು ಹೌದು ಹೌದು.
ಯಾಕಂದ್ರೆ ನಾವು ಅದರಿಂದ ಸ್ವಲ್ಪ ಏನೋ ಅಂದ್ರು ಮನಸ್ಸಿಗೆ ಚೇಂಜಸ್ ಆದಾದ್ರೆ ಈ ಗಾಡಿ ವ್ಯಾಪಾರದಿಂದ ಎಲ್ಲಿ ಯಕ್ಷಗಾನ ಆಗಲಿ, ಎಲ್ಲಿ ಮ್ಯಾಚ್ ಆಗಲಿ, ಎಲ್ಲಿ ಕೋಳಿ ಪಡಿ ಆಗಲಿ, ನಮ್ದು ಅಲ್ಲಿ ಚಾ ರೆಡಿ.
ಹೌದು.
ಹಾ ಹಾ ಹಾ
ಅದಕ್ಕೋಸ್ಕರ ಇದು ಹೊರಗೆ ಇದೆ ಅಂದ್ರೆ ರಾತ್ರಿ ಹೋಗುದು, ಅಲ್ಲಿ ತಂದು ಇಟ್ಕೊಂಬ, ಈಗ ನಿಮ್ ಕಡೆ ಬಂದವರಿಗೆ ಯಾರು ಒಂದು ಚಾ ಮಾಡಿ ಕೊಡುದು.
ಹ್ಮ್ ಹ್ಮ್
ಅದೊಂದು ಮೊದಲಿಂದ ತುಂಬಾ ವರ್ಷ ಆಯ್ತು, ನಾವು ಬಿಸ್ನೆಸ್ ಮಾಡಿಸೋದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯ್ತು.
ಹ್ಮ್.
ಅಂದ್ರೆ ಈಗ ಇಲ್ಲಿ ಬಿಲ್ಡಿಂಗ್ ಬಂದು ಒಂದು ಏಳೆಂಟು ವರ್ಷ ಆಯ್ತು ಅಷ್ಟೇ.
ಅಲ್ಲ, ಒಂದ್ ಇನ್ನೂರು ರೂಪಾಯಿ ಕೊಡಿ ಈಗ, ನಾಳೆಗೆ ಆ ಹುಡುಗ ಬತ್ತ ಅವನ ಹತ್ರ ಮುನ್ನೂರು ರೂಪಾಯಿ ಕೊಟ್ರೆ ಸೈ.
ಅದೀಗ ನಮ್ಗೆ ಆಗ್ತಂದ್ರೆ ಯಾವ ಗ್ಯಾರಂಟಿ? ಗೂಡಂಗಡಿ ಬಿಲ್ಡಿಂಗ್ ಬಂದಿತ್ತಲ್ಲ ಈಗ
ಅಂತಾರೆ ಇವನನ್ನ ಗೋವಿಂದ, ಇವನ್ ನಂಬಿದ್ರೆ ಮಾತ್ರ.
ಇಲ್ಲ ಇಲ್ಲ ಇವ್ರದ್ದು.
ಈ ಸ್ಕೀಮ್ ನೀವು ಹೇಳೋ ಸ್ಕೀಮ್ ಸಿಕ್ಕುದು ಕಷ್ಟ ಎಂತ ಬಿಲ್ಡಿಂಗ್ ಬಂದ್ಮೇಲೆ ಲೈಸೆನ್ಸ್ ಕೇಳ್ತಾರಲ್ಲ, ಈಗ ಅದ ಲೈಸೆನ್ಸ್ ಕೇಳ್ತಾರಲ್ಲ, ಈಗ ನಮ್ಗೆ ದಾಖಲೆ ಕೇಳ್ತಾರಲ್ಲ, ನೀವು ದುಡ್ಡು ಕೊಡ್ಬೇಕಾದ್ರೆ ದಾಖಲೆ ಬೇಕಲ್ಲ ನಮ್ಗೆ.
ಹಾ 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 ಹಾ
ಅದೆಲ್ಲ ನಮ್ದು ಈಗ ಲೈಸೆನ್ಸ್ ಗೂಡಂಗಡಿ ಅಂತ ಇಲ್ಲ, ಬಿಲ್ಡಿಂಗ್ ಅಂತ ಇತ್ತಲ್ಲ ಲೈಸೆನ್ಸ್.
ಹಾ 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 ಈಗ ಪಂಚಾಯತ್ ಇದ್ರಂಗ ಬಿಲ್ಡಿಂಗ್ ಇದಕ್ ಬಂದಾಯ್ತು ನಿಮ್ದೀಗ.
ಹೌದು ಹೌದು, ತುಂಬಾ ವರ್ಷ, ನಾವು ಏಳು ಎಂಟು ವರ್ಷ ಆಯ್ತು ಈಗ ಬಿಲ್ಡಿಂಗ್ ಬಂದು. ಎಂಟು ವರ್ಷ ಮೇಲೆ ನಾವು ಈಗ ಪಂಚಾಯತಿ ವರ್ಷ ವರ್ಷ ರಿನ್ಯೂವಲ್ ಮಾಡೋದು, ಪಂಚಾಯತಿ ಹೇಳೋದು ಮುನ್ಸಿಪಾಲಿಟಿ ನಮ್ಮ ಟ್ಯಾಕ್ಸ್ ಕಟ್ಟು ಗೀಸ್ ಕಟ್ಟು ಎಲ್ಲ ತಗೊಂಡು ಆಮೇಲೆ ರಿನ್ಯೂವಲ್ ಮಾಡಿ ಕೊಡ್ತೇವೆ. ಟ್ಯಾಕ್ಸ್ ಕಟ್ಟದೇ ಇದ್ರು ಕೂಡ ರಿನ್ಯೂವಲ್ ಆಗ್ತದೆ ನಮ್ದು ಈಗ.
ಹಾ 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 ಅಂದ್ರೆ ಹಾ ಅಂದ್ರೆ ಈಗ ಅಂದ್ರೆ ನೀವ್ ಹೇಳುದ ಈ ತರ ಈಗ ಗೂಡಂಗಡಿ ಇಲ್ಲ ನಮ್ದು, ಈಗ ನಾವು ಅಂಗಡಿ
ಆದ್ರೆ ನಮ್ಮ ಓನರ್ ಟ್ಯಾಕ್ಸ್ ಕಟ್ಕೊಂಡು, ಓನರ್ ಟ್ಯಾಕ್ಸ್ ಕಟ್ಟರೆ ಮಾತ್ರ ನಮ್ದು ಇದು ರಿನ್ಯೂವಲ್ ಆಗ್ತದೆ, ಇಲ್ಲ ಅದು ಅದೇ ಇಲ್ಲ. ಅದೇ ಬಿಲ್ಡಿಂಗ್ ಬಂದಿತ್ತಲ್ಲ ಲೈಸೆನ್ಸ್ ನಮ್ಗೆ ಈಗ ಅದು ಕ್ಯಾನ್ಸಲ್ ಆಯ್ತು, ಗೂಡಂಗಡಿ ಲೈಸೆನ್ಸ್ ಇಲ್ಲ ಈಗ.
ಬಿಲ್ಡಿಂಗ್ ಬಂದಿತ್ತ ಹಂಗ. ಹಾ ಹಾ ಅಲ್ಲ, ಜಸ್ಟ್ ನಿಮ್ದು ಆಧಾರ್ ಕಾರ್ಡ್ ನಂಬರ್ ಇದ್ರೆ ಒಂದ್ಸರಿ ಚೆಕ್ ಮಾಡಿ ಕಾಮ್ಕಾತ್ ನಮ್ಗೆ. ಮತ್ತೆ ನೀವೀಗ ಇಲ್ಲಿ ಬಂದದ್ದಿದ್ರು, ಈಗ ನೀವೀಗ ಅಂಗಡಿಗೆ ಬಂದದ್ದಿದ್ರು, ಈಗ ಫಸ್ಟ್ ಇದ್ದದ್ದು ಈಗ ಗೂಡಂಗಡಿ ಆಯ್ತದ. ಈಗ ನೀವೀಗ ಪಂಚಾಯತ್ ನಂಬರ್ ಅಂಗಡಿ ನಂಬರ್ ಸಿಕ್ಕದ್ ರೀಸೆಂಟ್ ಆಗಿ ನಿಮ್ಗೆ ಅದ್ ಅದ್ ಹಾ ಇತ್ಲೈ ಸಿಕ್ಕದ್ದ.
ಹೌದು ಹೌದು ಹೌದು, ಇತ್ತೀಚೆ ಸಿಕ್ಕಿದೆ.
ಅದಕ್ಕೋಸ್ಕರ ಇದೀಗ ಜಾರಿಯಾಗಿ ಎರಡು ವರ್ಷ ಆಯ್ತು ನಮ್ದು, ಒಂದೂವರೆ ವರ್ಷದಿಂದ ಸರ್ವೆ ಆಗ್ತಾ ಇತ್ತು. ಆ ತರದೆಲ್ಲ ಆಫರ್ ಇದ್ರು ಇರ್ಬೋದು ಅಂದ್ರೆ ಕಾಮ್ ಕತ್ತ ಅಂದ್ರೆ ನೀವು ಆದ
ಹತ್ತು ಹೋಯ್ತಲ್ಲ ಮಾರ್ರೆ, ನಾನ್ನೂರ ಐವತ್ತು ರೂಪಾಯಿ ಹೋಗ್ತಲ್ಲ ಬರ್ದೇ ಇದ್ರೆ ನಾನ್ನೂರು ರೂಪಾಯಿ ಹೋಗ್ತಲ್ಲ ಬರ್ದೇ ಇದ್ರೆ
ಹಾ ನಾನೂರೈವತ್ತು ರೂಪಾಯಿ ಹೊತ್ತೋದ ಅಂದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಬತ್ತಲ್ಲ,
ಹತ್ತು ಸಾವಿರ ಬಂದ್ರೆ ನಮ್ ಲಕ್ಷಣ ಬಿಡಿ, ಹೋದ್ ನಾನ್ನೂರ ಐನೂರು ಹೋಗ್ತಲ್ಲ, ಅದೇ ಒಂದು ವಿಷಯ.
ಖಾಲಿ ಮೂರ್ ದಿವಸದಲ್ಲಿ ನಿಮ್ ಕ್ರೆಡಿಟ್ ಆತ್ತ ಅಕೌಂಟಿಗೆ.
ಅಪ್ಪದ್ ಬಿಡಿ, ಈಗ ದೇವ್ರು ಕೊಡೋದು ಬಿಡು, ಅದೆಲ್ಲ ಒಂದು ಎಂತ ಮಾಡೋಕ್ಕಾಗ್ತಿಲ್ಲ.
ಹಾ
ಈಗ ಕೊಟ್ಟದ್ರೆ ನಾವು ಹತ್ತು ಸಾವಿರ ವಾಪಸ್ ತೀರ್ಸ್ಕೆ ಅದೇ. ಈಗ ನೀವು
ಅಲ್ಲ, ವಾಪಸ್ ತೀರ್ಸುದಂದ್ರೆ ಕಟ್ಟುಕಿಲ್ಲ ನೀವು.
ಹತ್ತು ಸಾವಿರ ಕಟ್ತೇವೆ
ಅಲ್ಲ, ಕಟ್ಟುಕಿಲ್ಲ ನೀವು ಎರಡು ವರ್ಷಕ್ಕಿಂತನೂ ಮತ್ತೆ ಮುಂದೆ ನೀವು ಅಂಗಡಿ ನಡ್ಸ್ಕೊಂಡೇ ಇದ್ದದಿದ್ರೆ ವಾಪಸ್ ಕಟ್ಟುಕಿಲ್ಲ.
ಕಟ್ಕೆ
ಅಂಗಡಿ ನೀವು ಕ್ಲೋಸ್ ಮಾಡ್ತೀರಿ ಅಥವಾ ರೋಡಿಗೆ ಹೋಯ್ತ ಆತರ ಇದ್ದಿದ್ರೆ ವಾಪಸ್ ಕಟ್ಟು.
ಇಲ್ಲ ಇದು ರೋಡಿಗೆ ಹೋದ್ನ ಈಗ ನಮ್ದು ಮಾಡ್ತೀನಿ ಅಂದ್ರೆ ಇನ್ನು ಸದ್ಯಕ್ಕೆ ಹೋಗೋದಿಲ್ಲ, ಇದು ನಮ್ದು ಫೈನಲ್.
ಹಾ ಹೋಗುದಿಲ್ಲ. ನೀವು ಅಂಗಡಿ ಕಂಟಿನ್ಯೂ ನಡೆಸಿ ವಾಪಸ್ ಕಟ್ಟುಕಿಲ್ಲ ನೀವು ಆ ದುಡ್ಡನ್ನ ವಾಪಸ್ ಕಟ್ಟುಕೆ ಇಲ್ಲ.
ಹೌದಾ?
ಇಲ್ಲಿ ಪಕ್ಕದ ಆಚೆ ಅಂಗಡಿ ಮಾಡ್ರಿ, ಅಲ್ಲಿ ಮುಂದೊಂದು ಅಂಗಡಿ ಇತ್ತಲ್ಲ ಅವ್ರು ಮಾಡ್ರ, ಮತ್ತೆ ಆ ರೋಡಿನ ಆಚೆ ಇತ್ತಲ್ಲ ಅವ್ರು ಮಾಡ್ರ. ಬಟ್ ಅಂದ್ ಹೇಳ್ರೆ ವಾಪಸ್ ಕಟ್ಟುಕಿಲ್ಲ ಆ ದುಡ್ಡು. ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಕಟ್ರೆ ಸೈ. ಅಂದ್ರೆ ಎಲ್ಲ ಟೈಮ್ ಆಫರ್ ಇದ್ದಿಲ್ಲ, ಇನ್ನೊಂದು ಫಿಫ್ಟೀನ್ ಏಯ್ಟೀನ್ ಡೇಸ್ ಇತ್ತೇನೋ, ಒಂದು ಹದಿನೆಂಟು ದಿನ ಇನ್ನು ಆಫರ್ ಇತ್ತದು. ಕಡಿಕ್ ಮತ್ತೆ ಆ ರೂಲ್ಸ್ ಇದು ಹತ್ತು
ಅದೀಗ ನಮ್ದೀಗ ನಮ್ಗೆ ಇದ್ದು ಬರ್ತದೆ, ನಮ್ದೀಗ ಗೂಡಂಗಡಿ ಒಂದು ಅದು ಇದ್ದಿದ್ದೆ ಇಲ್ದಿದ್ದು ಗೊತ್ತಾಗ್ತದೆ.
ಯಾವ್ದು
ನಿಮ್ಮ ಆಧಾರ್ ಕಾರ್ಡ್ ಹಾಕ್ರ ಗತಿಗೆ ಗೊತ್ತಾತ್, ಆಧಾರ್ ಕಾರ್ಡ್ ನಂಬರ್ ಹಾಕ್ರ ಗತಿಗೆ ಗೊತ್ತಾತ್.
ಆಗ್ತಾ ಇಲ್ಲ ಅಂತ.
ಹಾ, ನೀವು ನಾಳೆಗೆ ಆಧಾರ್ ಕಾರ್ಡ್ ತಂದಿಟ್ರೆ ಆ ಹುಡುಗ ಬಂದು ಹೇಳ್ತಾರೆ ನಿಮ್ಗೆ. ಬಟ್ ನಮ್ಗೆ ಅಂತ ಹೇಳ್ರೆ, ನಮ್ ಕನ್ಫರ್ಮೇಶನ್ ಅಂತ ಹೇಳ್ರೆ, ನಾವೀಗ ಇಂತಿಷ್ಟು ಜನ ಕನ್ಸಲ್ಟ್ ಮಾಡಿ ತನ್ಕೊಂಡು ನಾವೀಗ ಅಲ್ಲ ಅವ್ರಿಗೆ ಹೇಳ್ಕ ನಾವು ಇಂತ ಹಾ ರೆಕಾರ್ಡ್ ಕೊಡ್ಕೋರಿಗೆ, ಹಾ ಫೈಲ್ ಅವ್ರಿಗೆ ಸಬ್ಮಿಟ್ ಮಾಡ್ಕೋರಿಗೆ, ಮತ್ತೆ ಅಂತ ಅಲ್ಲ, ಅದಕ್ಕೋಸ್ಕರ.
ಸರಿ ಗೊತ್ತಾಯ್ತು.
ಹಾ
ಅದೀಗ ನಮ್ದೀಗ ಅದು ಲೈಸೆನ್ಸ್ ಕೇಳುತ್ತಲ್ಲ ನಿಮ್ದೀಗ, ನಾವೀಗ ದುಡ್ಡು ಹತ್ತು ಸಾವಿರ ಯಾವ್ದು ಕೊಡ ಸುಮ್ಮನೆ ಹೆಂಗ್ ಮುನ್ಸಿಪಾಲಿಟಿ ಕೊಡುದಿಲ್ಲ.
ಇಲ್ಲ ಇಲ್ಲ, ಗೂಡಂಗಡಿ ಇದ್ದರಿ ಮಾತ್ರ. ಹಾ
ಅದಕ್ಕೆ ಅವರು ನೀವು ಕೇಳ್ತಾರೆ, ಈಗ ಆಧಾರ್ ಕಾರ್ಡ್ ಒಂದು ಲೈಸೆನ್ಸ್ ಅದು ಇನ್ನೊಂದು ಮತ್ತೊಂದೆಲ್ಲ ಕೇಳುತ್ತಲ್ಲ.
ಹ್ಮ್
ಕೇಳಿದಾಗ ನಾವು ನಿಮ್ಗೆ ಕೊಡ್ಕೆಲ್ಲ, ಕೇಳಿದಾಗ ಕೊಡ್ಕೆ, ಅದು ಕೊಡ್ದಾಗ ನಮ್ದು ಒಂದು ಇದ್ದೊಂದು ಇಲ್ದಿದ್ರೆ ಹೋಯ್ತಲ್ಲ ಅಂತೇಳಿ, ಅದೇ ಮತ್ತೆಂತ ಇಲ್ಲ.
ಹೌದು ಹೌದು
ಈಗ ನಮ್ದು ಎಲ್ಲ ಇತ್ತು, ಈಗ ನಮ್ದು ಇವಾಗ ಅದೊಂದು ಅದೇ ಇಲ್ಲ, ಇಲ್ದಿದ್ರು ಹೋಯ್ತಲ್ಲ ಈಗ ಐನೂರು ರೂಪಾಯಿ.
ಹ್ಮ್
ಈಗ ಇಲ್ದೇ ಇಲ್ಲ. ಹಾಗೆ ನಮ್ದು ಈಗ ಅಂಗಡಿ ಅಂದ್ರೆ ರಿಜೆಕ್ಟ್ ಮಾಡಿರ್ತಾರೆ, ಅದು ಮಾಡೋದು ಮೊದಲಿಂದೆಲ್ಲ ಹೊಡೆದಾಕಿ ಅವರು ಅಲ್ಲಿ ಕಂಪ್ಯೂಟರ್ ಇರುತ್ತೆ ಬಿಡಿ, ಮುನ್ಸಿಪಾಲಿಟಿ ಕಂಪ್ಯೂಟರ್ ಪ್ರತಿಯೊಂದು ಇರುತ್ತೆ ಈಗ ದಾಖಲೆ.
ಹೌದು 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 ಹೌದು.
ಅಲ್ಲಿ ಈಗ ಇಲ್ಲ ಅಂತೇಳಿ ಹೊಡೆದಾಕದಿದ್ರೆ ಹೋಯ್ತಲ್ಲ ಮಾರ್ರೆ. ಈಗ ನಿಮ್ಗೆ ಮುನ್ಸಿಪಾಲಿಟಿ ದುಡ್ಡು ಕೊಟ್ರೆ ಲಾಸ್ ಅಲ್ಲ ನಂಗೆ ಅಂತೇಳಿ, ಮತ್ತೆಂತಲ್ಲ ಮುಗಿನಾರ ಐನೂರು ರೂಪಾಯಿ ಕೊಡೋದು ದೊಡ್ಡ ವಿಷಯ ಅಂತಲ್ಲ.
ಅಲ್ಲಲ್ಲ ಅಲ್ಲ, ನಾಳೆ ನಾಳೆ ನಿಮ್ಗೆ ಇಲ್ಲೇ ಆನ್ ಸ್ಪಾಟ್ ಆಗಿ ಕನ್ಫರ್ಮ್ ಆಗ್ತದ. ನಾಳೆ ಆ ಹುಡ್ಗ ಬರ್ತಾ, ನೀವು ಆಧಾರ್ ಕಾರ್ಡ್ ಅವನಿಗೆ ಕೊಟ್ಬಿಡಿ, ಆ ಆಟೋಮೆಟಿಕ್ ನಿಮ್ಗೆ ಅಲ್ಲೇ ಕನ್ಫರ್ಮ್ ಆಗ್ತಾ, ಅವ ಇದನ್ನ ತಗೋಬತ್ತಾ.
ಒಂದು ಇದು ನಾವು
ಹಾ,
ನಾಳೆ ಅವನ ಹತ್ರ ಕೊಟ್ರೆ ಆತಿಲ್ಲ ಕನ್ಫರ್ಮ್ ಮಾಡಿ
ನಂಗೆ ಒಂದ್ ಕನ್ಫರ್ಮೇಶನ್ ನೀವು ಅಂದ್ರೆ ನಾನೂರ ತೊಂಬತ್ತೊಂಬತ್ತಲ್ಲ ಅದ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟದ್ರಿಂದ ನಾ ಮತ್ತೆ ನಾಳೆಗೆ ಆ ಹುಡ್ಗ ಬರ್ತಾ, ಅಲ್ಲಿ ನಾವು ಅನ್ನೋ ಅವ್ನ ನಂಬರ್ ನಾವು ಕೊಟ್ಟಿರ್ತೀನಿ ನಿಮ್ಗೆ, ನಮ್ ನಂಬರ್ ತಗೊಂಡಿರಿ.
ಎಂತ ಮಾಡಿ ಓಪನ್ ಕೊಡ್ದ ಇದು ಅಲ್ಲ
ಈಗ ಒಬ್ರು ಬಂದಾರಲ್ಲ, ಈಗ ಒಬ್ರು.
ಅವರ ಬಂದ್ರೆ ಕಾರ ನೀವು ಕಾರ
ಹಾ ಹಾ
ಹೌದೌದು,
ಬಂದ
ಅಲ್ಲ, ನಾವು ಕಾರ ಬಂದಲ್ಲ.
ಅವ್ರ ಕಾರ ಬಂದ ನಿಂತಿರಲ್ಲ ಅವ್ರು.
ಹ್ಮ್, ನಮ್ ಗಾಡಿ ಆಚೆಗಿತ್ತಲ್ಲ.
ನಮ್ದ ಕಾರ ದೂರ ನಿಲ್ಸಿ ಬಂದಿತ್ತ.
ಈಗ ಎಂತ ಮಾಡುದು ಈಗ ನಾನೀಗ
ನೀವೀಗ ಇನ್ನೂರು ರೂಪಾಯಿ ಕೊಡಿ,
ಇನ್ನೂರು ರೂಪಾಯಿ ಕೊಟ್ರೆ ನಂಗೆ ಹತ್ತು ಸಾವಿರ ಕೊಡಿಸ್ತೀಯಾ? ಅದು ಇಲ್ದಿದ್ರೆ ಎಂತ ಮಾಡಿ ಕೊಡೋಕಾತಿಲ್ಲ, ಎಂತ ಮಾಡಿ ಕೊಡೋಕಾತಿಲ್ಲ ನಿಮ್ಗೆ ವಾಪಸ್.
ಹತ್ತು ಸಾವಿರ ಕೊಡ್ಸೋ ನಾಳೆಗೆ ಹುಡುಗ ಬರ್ತಾ, ಅದ್ರ ವಾಪಸ್ ತಗೊಂಡ್ಲಕ್ ನಾಳೆ ನಾನೇ ಹತ್ರ ಮಾಡೋಕ್ ಆತ.
ಈಗ ನಮ್ಮ ಹತ್ರ ತ-
ಬಟ್ ಅಂತ ಹೇಳ್ರೆ ನಿಮ್ಗೀಗ ಲೈಸೆನ್ಸ್ ಬಂದದ್ದು ಇತ್ತೀಚೆಗೆ, ಅಂಗಡಿ ಇದ್ದದ್ದು ಗೂಡಂಗಡಿ ಇದ್ದದ್ದು ಅಂಗಡಿ ಆದದ್ದು ಇತ್ತೀಚೆಗೆ ಬಿಲ್ಡಿಂಗ್ ಬಂದ.
ಈಗ ಎಂಟು ಒಂಬತ್ತು ವರ್ಷ ಆಯ್ತು, ಈಗ ಒಂಬತ್ತು ಆಲ್ರೆಡಿ ಒಂಬತ್ತು ವರ್ಷ ಆಯ್ತು
ಹಾ
ಅಲ್ಲ, ನೀವೀಗ ಅಂದ್ರೆ ಅಂಗಡಿ ಅಂದ್ರೆ ಹಿಂಗೆ ಇತ್ತಲ್ಲ, ಗಾಡಿ ಇತ್ತಲ್ಲ, ಅದು ಕೂಡ ಅಂಗಡಿ ಕೊಡ್ತಾರೆ ನಿಮಗೆ.
ಈಗ. ಹೌದಾ? ಮತ್ತೆ ಮುನ್ಸಿಪಾಲಿಟಿ ಕೊಡು ಗಾಡಿ ಅಂದ್ರೆ ಅವರು, ನಾನು ಹೇಳು ಸರ್ ಇವತ್ತು ನಿನ್ನೆಲ್ಲ ನಾನು ಲೈಸೆನ್ಸ್ ಕೊಡ್ತಿರೋದು ಅದು ಇದು ಅಂತ ಹೇಳಿ ಕೇಳಿದಾಗ ಅವರು ಸಿಂಗಲ್ ರೋಡ್ ಇಪ್ಪತ್ತಿಗೆ ಆಚೆ ಸೈಡ್ ಇದ್ದೆ ನಾನು, ಆಚೆಗಿದ್ದೆ ಸಿಂಗಲ್ ರೋಡ್ ಇಪ್ಪತ್ತು, ಈಗ ಡಬಲ್ ರೋಡ್ ಆಗಿ ಒಂದು ಆರು ಏಳು ವರ್ಷ ಎಂಟು ವರ್ಷ ಆಯ್ತು ಈಗ.
ನಿಮಗೆ ಬಿಲ್ಡಿಂಗ್ ಒಳಗಿಂದ ಇದ್ರೆ. ಹ್ಮ್ ಹ್ಮ್
ಆ ಸಿಂಗಲ್ ರೋಡ್ ಒಂದು ಮರದಡಿ ಇದ್ದಿದ್ದೆ ನನ್ನ ಗಾಡಿ, ಅದಕ್ಕೆ ಒಂದು ಆಟಕ್ಕೆ ಸಂಚಾರಿ ಗಾಡಿ ಅಂತ, ಸಂಚಾರಿ ಕ್ಯಾಂಟೀನ್ ಅಂತ ಹೇಳಿ ನಾನು ಆಗ ಸಂಚಾರಿ ಅಂತಾನೆ ಕೊಡ್ತಿದ್ರು ಲೈಸೆನ್ಸ್.
ಹಾ ಹಾ ಹಾ
ಅಂದ್ರೆ ಒಂದು ಟೈಮ್ ನಾವು ಮೂರು ತಿಂಗಳು ಮಾತ್ರ ಆಗ್ತದೆ, ಆರು ತಿಂಗಳು ಆರು ತಿಂಗಳು ಡೆಡ್ ಅಲ್ಲ, ಆರು ತಿಂಗಳು ನಿಂತ್ಕೊಂಡು ವ್ಯಾಪಾರ ಮಾಡ್ಕೊಂಡು ರೋಡ್ ಸೈಡ್ ಯಾರು ಬಂದು ಕೈ ಹಾಕಿ ನಿಂತಿತ್ತವರ ಕೇಳಿ ನಾವು ತೋರಿಸ್ಕಲ್ಲ ಸರ್,
ಹಲೋ, ತಡಿ ಚೂರು. ಹಾ
ಹೌದು.
ಲೈಸೆನ್ಸ್ ಮಾಡಿದೆ ಮಾರ್ರೆ ಅಂತ ಹೇಳ್ಕಲ್ಲ, ಅದು ಮುನ್ಸಿಪಾಲಿಟಿ ಕೊಟ್ಟಿದ್ದಂಗೆ ಗಾಡಿ ತಳ್ಳು ಗಾಡಿ ತಳ್ಳು ಗಾಡಿ ಅಂದ್ರೆ ಸಂಚಾರಿ ಗಾಡಿ ಅಂತೇಳಿ ಲೈಸೆನ್ಸ್ ತಾತ್ಕಾಲಿಕ
ಹಾ ಹಾ
ಹಾ ಹಾ
ತಾತ್ಕಾಲಿಕ ಅಂದ್ರೆ ಅದೇನ ಇದಲ್ಲ, ಎಲ್ಲಿ ಬೇಕಾದ್ರೆ ನಾ ಇಟ್ಕೆ ವ್ಯಾಪಾರ ಮಾಡ್ಕೊಳಕ್ಕೆ ಯಾರು ಬೈಯೋಂಗಿಲ್ಲ. ನಿಮ್ದು ಅಂಗಡಿ ಇದ್ರೆ ನಿಮ್ಮ ಅಂಗಡಿ ಇದ್ರೆ ನಾನು ತಿನ್ಕ ವ್ಯಾಪಾರ ಮಾಡ್ಲಕ್ಕ ಒಂದು ಗಾಡಿ ತಂದು ಮಾಡ್ಲಕ್ಕ ಅಷ್ಟು ಪರ್ಮಿಷನ್ ನಂಗೆ.
ಹ್ಮ್ ಹ್ಮ್
ತಳ್ಳು ತಳ್ಳು ಗಾಡಿ ಗೊತ್ತಿದೆ ಗೊತ್ತಿದೆ ನಂಗೆ ಮುನ್ಸಿಪಾಲಿಟಿ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಅಂದ್ರೆ ನಾನೇ ಹೌದಾ
ಲಾಸ್ಟ್ ಟೈಮ್ ಒಂದು ಇದೊಂದು ಸ್ಕೀಮ್ ಬಂದದ್ದು ಗೊತ್ತಿತ್ತಲ್ಲ ನಿಮ್ಗೆ? ಹಾ ಹಾ ಇದು ಆಕ್ಚುಲಿ ಡಿ ಸಿ ಆಫೀಸಿಂದ ಡೈರೆಕ್ಟ್ ಬಂದದ್ದು ಇದು ಆಫರ್. ಈ ಸರಿ ಒಂದು ಈ ಸರಿ ರೀ
ಏನೋ ಕೊಡ್ಸುದಾರೆ ನಮ್ಮ ಪುಣ್ಯ ಮಾರ್ರೆ. ಅದೇ ಹತ್ತು ಸಾವಿರ ಬಂದ್ರೆ ಈಗ ಆಗ್ತದೆ.
ಈಗ ಸಾಲ ಅಂದ್ರೆ ನೀವು ಹೇಳ್ತಾ ಇದ್ದೆ ತಡ್ತೈತೆ ಆ ಪಡಿ ಸಾಲ ಇದ್ದೇ ಇರುತ್ತೆ.
ಕೊಡಿದ್ರೆ ಕೊಡ್ಲಿ, ಅವ್ರ ಹತ್ರ ಒಂದ್ ಮಾತು ಕೇಳ್ಕಡಿ, ಅವ್ರ ಹತ್ರ ಹಿರಿಯರ ಹತ್ರ ಒಂದ್ ಮಾತು ಕೇಳ್ಕಡಿ ಬೇಕಾರೆ.
ಹಿರಿಯರ್ ಹಿರಿಯರಲ್ಲಿ ನಾವು ಓಡ ಬಂದು ನಮ್ದು ಏನಂತ ಮಾಡೋದಿದ್ರೆ ಇವ್ರೆ.
ಹಾ ಹಾ ಹಾ
ಹಂಗೆ ದುಡ್ಡಿ ಮೋಸ ಅಂತೇಳಿ ಅಲ್ಲ, ಹಂಗೆ ನಮ್ಗೆ ಕೊಡೋಕ್ ತೊಂದ್ರೆ ಇಲ್ಲ, ಆದ್ರೆ ಕೊಟ್ಟದಕ್ಕೆ ಏನಾದ್ರು ಆಯ್ತದ ಅಂತ ಯಾಕಂದ್ರೆ ನಮ್ಗೆ ಅಲ್ಲಿ ಹೆಸರೇ ಇಲ್ದೇ ಇದ್ರೆ ದಿವಸ ಬರೋ ಗೂಡಂಗಡಿ ಎಲ್ಲ ಈಗ ಬಿಲ್ಡಿಂಗ್ ಹೋಯ್ದ ಅಂತ ಹೇಳಿದ್ರೆ ನಮ್ಗೆ
ಹೌದು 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 ಹಾ ಆಯ್ತು, ಎಲ್ಲರೂ ಹಂಗೆ ಜೀವನಕ್ಕೆ ಏನಾದ್ರು ಲಾಭ ಬೇಕಲ್ಲ. ಹೌದು, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ. ಅಂದ್ರೆ ನಿಮ್ಗೆ ನೀವು ಕೊಟ್ಟದ್ರಿಂದ ನಿಮ್ಗೆ ಒಳ್ಳೇದಾಯ್ಕ, ನಾವು ತಕೊಂಡ್ರಿಂದ ನಿಮ್ಗೊಂದ್ ನಿಮ್ಗೊಂದ್ ತೃಪ್ತಿ ಸಿಕ್ಕಿತ್ತ, ನಿಮ್ಗೆ ತೃಪ್ತಿ ಸಿಕ್ಕಿತ್ತು ಅನ್ನುವಂಥದ್ದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಗಿರುತ್ತೆ ಅಲ್ದ?
ಹೌದು, ನಮ್ಗೂ ಒಂದು ಮನ್ಸು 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 ಸಮಾಧಾನ ಆಯ್ತು. ಯಾಕಂದ್ರೆ
ಇದು ಕೊಡುದ ನೀವು ಅಂತೂ ಗೋಡಂಗಡಿಯಿಂದ ನಂಗೊಂದು ಹತ್ತು ಸಾವಿರ ರೂಪಾಯಿ ಬರ್ತದೆ ನಮ್ ನಿರೀಕ್ಷೆ ಅಲ್ಲ.
ಸತ್ಯ ಸರ್ ಕೊಡು ನನಗೆ
ಕೊಡುಕ್ ರೆಡಿ ಆರಿ, ನೀವು ನಂಗ್ ಕೊಡ್ತಾ ಇಲ್ಲ.
ಅಲ್ಲ ಬಿಡಿ ಸರ್, ಸರ್ಕಾರ
ಅಲ್ಲಿ ಕಾರಲ್ಲಿ ಕ್ಯಾಮರಾ ಇತ್ತ, ನಾವು News Next ಚಾನಲ್ ಇಂದ ಬಂದಿದ್ದು, ಇದೆ ಕೇವಲ ತಮಾಷೆಗೋಸ್ಕರ ಮಾಡದೆ. ಇದು
ಮಂಗ ಅಪ್ಪಗಾಗ ಹಂಗ ಆಗ್ತಿಲ್ಲ. ಈಗ ನೀವು ಇಷ್ಟೆಲ್ಲ ಹೇಳ್ರ ಮೇಲೆ
ಎಷ್ಟು ರೂಪಾಯಿ ಕೊಟ್ರೆ?
ಇನ್ನೂರು ರೂಪಾಯಿ ಕೊಟ್ರು ಪಾಪ, ಇದ್ದದ್ದೇ ವ್ಯಾಪಾರ ಮಾಡ್ಲಿಲ್ಲ. ಆ ಇದು ಡಿ ಎಸ್ ಕಡೆಯಿಂದ ಒಂದು ಗಿಫ್ಟ್, ನಮ್ಮ News Next ಚಾನಲ್ ಕಡೆಯಿಂದ. ಕಿರಿಕು ಗುರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನುವಂಥ ತಮಾಷೆ ಕಾರ್ಯಕ್ರಮ. ಆ ಇವತ್ತು ನಮ್ಮ ಜೊತೆಗೆ ತುಂಬಾ ಪಾರ್ಟಿಸಿಪೇಟ್, ತುಂಬಾ ಚಂದ ಮಾತಾಡಿದ್ರಿ, ಯಾಕಂದ್ರೆ ನಿಮ್ಮ ಅನುಭವಗಳನ್ನು ಹೇಳಿದ್ರಿ.
ಹೇಳ್ಕತ್ ಸರ್, ಅದಾಗಂದ್ರೆ
ಅಲ್ಲ, ಹಾಗೆ ಅವರಿಗೂ ಅವರಿಗೂ ಒಂದು ಧನ್ಯವಾದ ಹೇಳಿದ್ರು.
ಏನಾಯ್ತು ಅಂತ ಹೇಳಿದ್ರೆ, ಇವತ್ತಿನ ದಿನದಲ್ಲಿ ಸಮಾಜದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಈ ಮೋಸ ಹೋಗುವವರು ಇರುವ ತನಕ ಮೋಸ ಮಾಡೋರು ಖಂಡಿತ ಇರ್ತಾರೆ. ಯಾವತ್ತು ನಾವು ಮೋಸ ಹೋಗ್ತೀವಿ ಅನ್ನುವಂಥದ್ದು ಗೊತ್ತಾದ್ರೆ ಅವ್ರಿಗೆ ಅದೇ ಬಂಡವಾಳ ಆಗ್ಬಿಡ್ತದೆ. ಅದಕ್ಕೋಸ್ಕರ ಮೋಸ ಹೋಗ್ಲಿಕ್ಕೂ ಕೂಡ ಜಾಣ್ಮೆ ಬೇಕು. ಮೋಸ ಹೋಗೋರ್ ಜೊತೆಗೆ, ಮೋಸ ಮಾಡೋರ್ ಜೊತೆಗೆ ಇದ್ದು ನಾವು ಮೋಸ ಹೋಗಬಾರ್ದು ಅನ್ನುವಂಥದ್ದೊಂದು ಮಾಹಿತಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ನಮ್ಮ News Next ಚಾನಲ್ ಕಡೆಯಿಂದ ಒಂದು ಚಿಕ್ಕ ಒಂದು ಪ್ರಯತ್ನ ಅಷ್ಟೇ. ನಿಮಗೆ ಮನ್ಸಿಗೆ ನೋವು ಮಾಡ್ಕೋಬೇಡಿ, ಕೇವಲ ತಮಾಷೆಗೋಸ್ಕರ.
ಇಲ್ಲಪ್ಪ ಇಲ್ಲಪ್ಪ
ಬನ್ನಿ ಸರ್, ಇಲ್ಲಿ ಬನ್ನಿ, ನೀವು ಬನ್ನಿ ಸರ್.
ಗೋಪಣ್ಣ ಬನ್ನಿ ಸರ್, ಸರ್ ಬನ್ನಿ. ಇವರೆಲ್ಲ ನಮ್ಮ ಜೀವನದಲ್ಲಿ ಮುಂದುವರೆದು ನಮ್ಗೆ ನಮ್ಗೆ ದಾರಿ ತೋರಿಸಿದಾರೆ ಇವರೆಲ್ಲ. ಯಾಕಂದ್ರೆ ಇವರೆಲ್ಲ ಇರೋದ್ರಿಂದ ನಾವು ಬದುಕತ್ತೋ.
ಸರ್ ಏನ್ ಗೊತ್ತಾ, ಇದೇ ತರ
ಇಂಥ ನಾಲ್ಕು ಜನ ಬಂದ್ರೆ ಮಾತ್ರ ನಾವು ಬದುಕತ್ತೆ.
ಗೊತ್ತಿಲ್ಲ, ನುಡಿಗೇಟು ಅಂತ ಹೇಳಿದ್ರೆ
ಇದೇ ತರ ಇನ್ನೊಂದು ವಿಚಾರ ಅಂತಂದ್ರೆ, ಇದೇ ತರ ನೂರು ಇನ್ನೂರು ಮುನ್ನೂರು ರೂಪಾಯಿ ನೂರಾರು ಅಂಗಡಿಯಲ್ಲಿ ಕಲೆಕ್ಟ್ ಮಾಡಿದ್ರೆ ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಹೋಗ್ಬೋದು ಯಾರಾದ್ರೂ ಮೋಸ ಮಾಡಿ.
ಹೌದು, ಸತ್ಯ ಸತ್ಯ.
ಈ ರೀತಿ ಮೋಸ ಮಾಡೋರ್ ಜೊತೆಗೆ ನಾವು ವ್ಯವಹಾರ ಮಾಡ್ಕೊಂಡಿರ್ಬೇಕಾಗ್ತದೆ. ಅದಕ್ಕೋಸ್ಕರ ಅವ್ರ ಎದುರುಗಡೆ ನಾವು ಹುಷಾರಾಗಿರ್ಬೇಕು ಅನ್ನೋಂಥದ್ದೊಂದು ಮಾಹಿತಿ ನಿಮ್ಮ ಹತ್ರ ಇರ್ಲಿ ಅಂತ ಅಷ್ಟೇ.
ಆಲ್ ಪ್ಯಾಕಿಂಗ್ ಕೊಡಿ ಅಂತ ಹೇಳುದು.
ಇವರು ಮೋಸ ಹೋದ ಹಾಗೆ ಸರ್ಕಾರದಿಂದ ಡಿ ಸಿ ಆಫೀಸ್ ಕಡೆಯಿಂದ ಯಾವುದೇ ರೀತಿಯ ಗೂಡಂಗಡಿಗೆ ಆಫರ್ ಅನ್ನುವಂಥ ಆಫರ್ ಎಲ್ಲೂ ಇಲ್ಲ, ಗೂಡಂಗಡಿ ಭಾಗ್ಯ ಅನ್ನುವಂಥ ಆಫರೇ ಇಲ್ಲ. ಒಂದ್ ವೇಳೆ ಈ ತರದ ಸಂದರ್ಭದಲ್ಲಿ ಈ ತರದ ವ್ಯಕ್ತಿಗಳು ಯಾರಾದ್ರೂ ಬಂದ್ರೆ ಈ ತರ ಡಿ ಸಿ ಆಫೀಸಿಂದ ಅಥವಾ ಸರ್ಕಾರಿ ಕಚೇರಿಯಿಂದ ಬಂದಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಇಟ್ಕೊಂಡು ಬಂದ್ರೆ ದಯವಿಟ್ಟು ನೀವು ಹತ್ತಿರದ ಸರ್ಕಾರಿ ಕಚೇರಿಗಳನ್ನ, ಆಫೀಸರ್ಸನ್ನ ಕಾಂಟ್ಯಾಕ್ಟ್ ಮಾಡಿ.
ಇದು ಹಳೆ ಲೋಗೋ, ಹೊಸ ಲೋಗೋ ಬೇರೆ.
ಆ, ದಯವಿಟ್ಟು ಈ ರೀತಿಯ ಮೋಸ ಮಾಡುವ ಜನರಿಂದ ಎಚ್ಚೆತ್ತುಕೊಳ್ಳಿ ಅನ್ನುವಂಥದ್ದು ಒಂದು ಮಾಹಿತಿ ನಮ್ಮ ಕಡೆಯಿಂದ.
ಹಾ?
ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ, ಬೀಳೋಲ್ಲ, ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಕಿರಿಕು ಗುರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.